ತುಂಬಾ ವೈಟ್ ಹೇರ್ಸ್ ಆಗಲಿಕ್ಕೆ ಶುರುವಾಗಿದೆಯಾ? ಹಾಗಾದರೆ ಯಾವುದೇ ರೀತಿಯ ಕೆಮಿಕಲ್ ಡೈಯನ್ನು ಬಳಸುವಂಥ ಅವಶ್ಯಕತೆ ಇಲ್ಲ. ಮೆಹಂದಿ ಕೂಡ ಬೇಕಾಗೋದಿಲ್ಲ, ಇಂಡಿಗೋ ಅಪ್ಲೈ ಮಾಡುವಂಥ ಪ್ರಮೇಯನೇ ಬರೋದಿಲ್ಲ. ಬರೀ ಈ ಒಂದು ಆಯಿಲನ್ನು ಹಚ್ಚಿ ಆಮೇಲೆ ಆ ಮ್ಯಾಜಿಕ್ಕನ್ನು ನೀವೇ ನೋಡಿ. ಒಂದು ಏಜಿಗೂ ಮುಂಚೆನೇ ತುಂಬಾ ಕೂದಲು ಬಿಳಿಯಾಗೋಗಿದೆ, ಅದನ್ನು ಕಲರ್ ಮಾಡ್ಕೋಬೇಕು, ಕವರ್ ಮಾಡ್ಕೋಬೇಕು ಅಂದರೆ ಕೆಮಿಕಲ್ ಡೈಗಳನ್ನು ಹಚ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ, ಯಾವುದೇ ಮೆಹಂದಿ ಬೇಡ, ಇಂಡಿಗೋ ಬೇಡ ಅಂತನ್ನೋರಿಗೆ ಇದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಇನ್ನು ಕೂದಲನ್ನು ಕವರ್ ಮಾಡ್ಕೊಳ್ಳೋದಕ್ಕೆ ಕೆಮಿಕಲ್ ಡೈಗಳನ್ನೇ ಹಚ್ಕೋಬೇಕು ಅಂತೇನಿಲ್ಲ, ಖಂಡಿತವಾಗ್ಲೂ ಈ ಒಂದು ಆಯಿಲನ್ನು ಅಪ್ಲೈ ಮಾಡಿ ನೋಡಿ ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೂದಲು ಕಪ್ಪಾಗೋದ್ರ ಜೊತೆಗೆ ಗ್ರೋತನ್ನು ಕೂಡ ಇದು ತುಂಬಾ ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ಕೂದಲು ಸೊಂಪಾಗಿ ಕಪ್ಪಾಗಿ ದಟ್ಟವಾಗಿ ಬೆಳೆಯುತ್ತೆ, ಉದುರೋದನ್ನು ಕೂಡ ತಡೆಗಟ್ಕೋಬೋದು. ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ಹೇರ್ ಆಯಿಲನ್ನು ಯಾವ ರೀತಿಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ತಾ ಹೋಗೋಣ. ನಾನಿಲ್ಲಿ ಒಂದು ಕಬ್ಬಿಣದ ಬಾಣಲೆಯನ್ನು ಇಟ್ಕೋತಾ ಇದ್ದೀನಿ. ಇದರೊಟ್ಟಿಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಅಥವಾ ನಾವು ಹರಳೆಣ್ಣೆ ಬಳಸ್ತೀವಿ, ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ಯಾವ ಎಣ್ಣೆಯನ್ನು ನೀವು ರೆಗ್ಯುಲರ್ ಆಗಿ ನಿಮ್ಮ ಕೂದಲಿಗೆ ಬಳಸ್ತೀರೋ ಆ ಒಂದು ಎಣ್ಣೆಯನ್ನು ಇಲ್ಲಿ ಸೇರಿಸ್ಕೋಬೋದು. ನಾನು ಒಂದು ಕಪ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಇದರೊಟ್ಟಿಗೆ ನಾನಿಲ್ಲಿ ನಲ್ಲಿಕಾಯನ್ನು ಸೇರಿಸ್ಕೊತಾ ಇದ್ದೀನಿ. ಒಣಗಿರೋವಂಥ ನಲ್ಲಿಕಾಯಿ ಅಥವಾ ಹಸಿ ನಲ್ಲಿಕಾಯಿ ಇದೆ ಅಂತಂದರೆ ಅದನ್ನು ಒಣಗಿಸಿ ನೀವು ಇಲ್ಲಿ ಸೇರಿಸ್ಕೋಬೋದು, ಅಥವಾ ಹಸಿಯಾಗಿರೋದನ್ನು ಕೂಡ ಸೇರಿಸ್ಕೋಬೋದು. ಆದರೆ ತುಂಬ ದಿನಗಳ ಕಾಲ ಸ್ಟೋರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಡ್ರೈ ಆಗಿರೋದಾದರೆ ನಮಗೆ ಸಾಕಷ್ಟು ದಿನಗಳವರೆಗೆ ಈ ಒಂದು ಆಯಿಲನ್ನು ಸ್ಟೋರ್ ಮಾಡಿ ಉಪಯೋಗಿಸ್ಕೊಳ್ಳೋದಕ್ಕೆ ಬರುತ್ತೆ. ಇನ್ನು ನಲ್ಲಿಕಾಯಿ ಬಿಳಿ ಕೂದಲಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ, ಒಂದು ಸೂಪರ್ ಫುಡ್ಡಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಅದ್ಭುತವಾದಂಥ ಒಂದು ಗುಣಗಳನ್ನು ಇದು ಒಳಗೊಂಡಿದೆ. ಅದು ಕೂದಲಿಗೆ ಬಣ್ಣ ನೀಡೋದಾಗಿರ್ಬೋದು, ಗ್ರೋತನ್ನು ಹೆಚ್ಚಿಸೋದಾಗಿರ್ಬೋದು, ಉದುರೋದನ್ನು ಕಡಿಮೆ ಮಾಡೋದಾಗಿರ್ಬೋದು, ಇನ್ನು ಬ್ರೇಕೇಜ್ ಆಗೋದನ್ನು ತಡೆಗಟ್ಟೋದಕ್ಕೂ ಕೂಡ ಅದ್ಭುತವಾಗಿ ಕೆಲಸ ಮಾಡುತ್ತೆ ಈ ಒಂದು ನಲ್ಲಿಕಾಯಿ. ಒಟ್ಟಿನಲ್ಲಿ ನಮ್ಮ ಕೂದಲಿನ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಇದು ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಟೀ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ಮನೆಯಲ್ಲಿ ರೆಗ್ಯುಲರ್ ಆಗಿ ಬಳಸುವಂಥ ಟೀ ಪೌಡರ್ನ ಒಂದು ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಈ ಒಂದು ಟೀ ಪೌಡರ್ ಏನಿದೆ ಕೂದಲಿಗೆ ಒಳ್ಳೆ ಬಣ್ಣ ನೀಡ್ತಾ ಹೋಗುತ್ತೆ, ಕೂದಲನ್ನು ಬುಡದಿಂದಲೇ ಗಟ್ಟಿ ಮಾಡ್ತಾ ಹೋಗುತ್ತೆ, ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಇನ್ಸ್ಟೆಂಟಾಗಿ ಒಳ್ಳೆ ಹೊಳಪನ್ನು ನೀಡ್ತಾ ಹೋಗುತ್ತೆ. ಅದರ ಜೊತೆ ಜೊತೆಗೆ ಒಂದು ಒಳ್ಳೆಯ ಡೈ ರೀತಿ ಕೂಡ ಕೆಲಸ ಮಾಡುತ್ತೆ, ಒಂದು ಒಳ್ಳೆಯ ಬಣ್ಣವನ್ನು ನೀಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡೋದ್ರಿಂದ ಕೂದಲು ಬುಡದಿಂದನೇ ಗಟ್ಟಿ ಆಗ್ತಾ ಹೋಗುತ್ತೆ, ಉದುರೋದನ್ನು ಕೂಡ ತಡೆಗಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ. ಇದರೊಂದಿಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಕಲೋಂಜಿ ಸೀಡ್ಸನ್ನು, ಅಂದರೆ ಕಪ್ಪು ಜೀರಿಗೆನ ಅದನ್ನು ಸ್ವಲ್ಪ ಕುಟ್ಟುಬಿಟ್ಟು ತೊಗೋತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿ ಇರುವಂತಹ ಆ ಒಂದು ಪೋಷಕ ತತ್ವಗಳು ಎಣ್ಣೆಯಲ್ಲಿ ತುಂಬ ಬೇಗನೆ ಮಿಕ್ಸ್ ಆಗುತ್ತೆ. ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಸೇರಿಸ್ಕೊತಾ ಇದ್ದೀನಿ. ಇನ್ನು ಈ ಒಂದು ಕರಿ ಜೀರಿಗೆ, ಕಪ್ಪು ಜೀರಿಗೆ, ಕಲೋಂಜಿ ಸೀಡ್ಸ್ ಅನ್ನುವಂಥದ್ದು ಏನಿದೆ ಇದು ಕೂಡ ಅಷ್ಟೇ ನಮ್ಮ ಹೇರ್ ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಉದುರೋದನ್ನು ತಡೆಗಟ್ಟುತ್ತೆ. ಮುಖ್ಯವಾಗಿ ನಮ್ಮ ಕೂದಲಲ್ಲಿ ಮೆಲಾನಿನ್ ಪ್ರೊಡಕ್ಷನನ್ನು ಹೆಚ್ಚಿಸುತ್ತೆ. ಮೆಲಾನಿನ್ ಪ್ರೊಡಕ್ಷನ್ ಹೆಚ್ಚಾಯಿತು ಅಂದರೆ ನಮ್ಮ ಕೂದಲು ತುಂಬಾ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ. ಏನು ಬಿಳಿಯಾಗಿರುತ್ತೆ ಅದು ಸಹಿತವಾಗಿ ಕಪ್ಪಾಗಿ ಕಾಣಲಿಕ್ಕೆ, ಕಪ್ಪಾಗಿ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ ಒಂದು ಕಲೋಂಜಿ ಸೀಡ್ಸ್. ನಂತರ ಇದರೊಟ್ಟಿಗೆ ಒಂದು ಟೀ ಸ್ಪೂನ್ ಆಗುವಷ್ಟು ದಾಸವಾಳದ ಹೂವಿನ ದಳಗಳನ್ನು ನಾನಿಲ್ಲಿ ತಗೋತಾ ಇದ್ದೀನಿ. ಒಣಗಿರುವಂಥ ದಾಸವಾಳದ ಹೂವು ಮನೆಯಲ್ಲೇ ಫ್ರೆಶ್ ಆಗಿರೋದಿತ್ತು ಅಂದರೆ ಅದನ್ನು ಬಿಸಿಲಿನಲ್ಲಿಟ್ಟು ಒಣಗಿಸ್ಕೊಳ್ಳಿ, ಅದನ್ನು ತೊಗೋಬೋದು. ಅಥವಾ ಈಗ ಆನ್ಲೈನಲ್ಲಿ ಸಿಗುತ್ತೆ, ಅಥವಾ ನಿಮಗೆ ಆಯುರ್ವೇದಿಕ್ ಶಾಪ್ಗಳಲ್ಲಿ ಕೂಡ ಸಿಗುತ್ತೆ. ಅಥವಾ ಈ ರೀತಿ ಹೂವು ಸಿಕ್ಕಿಲ್ಲ ಅಂದರೆ ನಿಮಗೆ ಪೌಡರ್ ಕೂಡ ಸಿಗುತ್ತೆ, ದಾಸವಾಳ ಹೂವಿನ ಪೌಡರ್, ಅದನ್ನಾದರೂ ಸೇರಿಸ್ಕೋಬೋದು. ಅಥವಾ ಈ ರೀತಿ ದಾಸವಾಳದ ಹೂವನ್ನಾದರೂ ನೀವಿಲ್ಲಿ ಸೇರಿಸ್ಕೋಬೋದು. ಇದು ಕೂಡ ಅಷ್ಟೇ ಕೂದಲನ್ನು ಕಪ್ಪಾಗಿಸಲು ತುಂಬಾ ಹೆಲ್ಪ್ ಮಾಡುತ್ತೆ, ಜೊತೆಗೆ ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಇನ್ಸ್ಟೆಂಟಾಗಿ ಕೂದಲು ಹೊಳೆಯುವಂತೆ ಮಾಡುತ್ತೆ, ಉದುರೋದನ್ನು ಕೂಡ ತಡೆಗಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ಕೂದಲು ಬುಡದಿಂದಲೇ ಕಪ್ಪಾಗಿ ಬೆಳೆಯುವಂತೆ ಮಾಡುತ್ತೆ ಈ ಒಂದು ದಾಸವಾಳದಲ್ಲಿ ಇರುವಂತಹ ಉತ್ತಮ ಗುಣಗಳು. ಇದರೊಟ್ಟಿಗೆ ನಾನಿಲ್ಲಿ ನೋಡಿ ಒಂದು ಕಾಲು ಕಪ್ಪಾಗುವಷ್ಟು ಕರಿಬೇವಿನ ಎಲೆಗಳನ್ನು ಒಣಗಿರುವಂಥದ್ದನ್ನು ತೊಗೊಂಡಿದ್ದೀನಿ. ಫ್ರೆಶ್ ಆಗಿರೋದು ಹಾಕಿದರೆ ನಾನು ಮೊದಲೇ ಹೇಳಿದಾಗೆ ಇದನ್ನು ತುಂಬ ಸಮಯಗಳವರೆಗೆ ಬಿಸಿ ಮಾಡ್ಕೋಬೇಕು. ಅಥವಾ ನೀವು ಇದೆ ಅಂತಂದರೆ ಚೆನ್ನಾಗಿ ಒಣಗಿಸ್ಕೊಳ್ಳಿ, ಇಲ್ಲ ಅಂತಂದರೆ ಹಸಿದನ್ನು ಕೂಡ ಹಾಕೋಬೋದು, ಅಥವಾ ಪೌಡರ್ ಕೂಡ ಸಿಗುತ್ತೆ, ಅದನ್ನಾದರೂ ನೀವು ಸೇರಿಸ್ಕೋಬೋದು. ತುಂಬ ನಾವು ಸಮಯಗಳವರೆಗೆ ಎಣ್ಣೆನ ಇಟ್ಕೋಬೇಕು ಅಂದರೆ ಒಣಗಿರುವಂಥದ್ದನ್ನು ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಒಣಗಿರುವಂಥ ಕರಿಬೇವಿನ ಎಲೆಗಳನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ನಾವು ಒಂದು ಏಳರಿಂದ ಎಂಟು ನಿಮಿಷಗಳವರೆಗೆ ಚೆನ್ನಾಗಿ ಈ ರೀತಿ ಬಿಸಿ ಮಾಡ್ಕೋಬೇಕು. ನೋಡಿ, ಈ ಒಂದು ಕರಿಬೇವಿನ ಎಲೆಯಲ್ಲಿ ಸಾಕಷ್ಟು ಪೋಷಕ ಗುಣಗಳನ್ನು ಇದು ಒಳಗೊಂಡಿದೆ. ಅದರಲ್ಲೂ ಇದು ನಮ್ಮ ಕೂದಲಿಗಂತೂ ಒಂದು ದಿವ್ಯ ಔಷಧಿಯಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ನಮ್ಮ ಕೂದಲು ಸದಾ ಕಪ್ಪಾಗಿರಲು ನಮ್ಮ ಕೂದಲಲ್ಲಿ ಮೆಲಾನಿನ್ ಪ್ರೊಡಕ್ಷನ್ನು ತುಂಬ ಹೆಚ್ಚಾಗಿ ಆಗಬೇಕು. ಇದರಿಂದ ಕೂದಲು ಕಪ್ಪಾಗಿ ಕಾಣುತ್ತೆ. ಆ ಒಂದು ಮೆಲಾನಿನ್ ಪ್ರೊಡಕ್ಷನನ್ನು ಹೆಚ್ಚಿಸೋದಕ್ಕೆ, ಅದರ ಉತ್ಪಾದನೆಯನ್ನು ಹೆಚ್ಚು ಮಾಡೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೇ ಇದು ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನ್ನ ಇಂಪ್ರೂವ್ ಮಾಡೋದ್ರಿಂದ ಉದುರೋದು ಕಡಿಮೆ ಆಗಿ ಬುಡದಿಂದನೇ ಗಟ್ಟಿ ಆಗ್ತಾ ಹೋಗುತ್ತೆ, ಗ್ರೋತನ್ನು ತುಂಬ ಫಾಸ್ಟಾಗಿ ಆಗುವಂತೆ ಮಾಡ್ತಾ ಹೋಗುತ್ತೆ. ನೋಡಿ, ಈ ರೀತಿ ಫ್ಲೇಮನ್ನು ಆದಷ್ಟು ಕಡಿಮೆನೇ ಇಟ್ಕೊಂಡು, ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ಒಂದು ಆಯಿಲನ್ನು ಒಂದು ಏಳರಿಂದ ಎಂಟು ನಿಮಿಷಗಳ ಕಾಲ ಚೆನ್ನಾಗಿ ಈ ರೀತಿ ಬಿಸಿ ಮಾಡ್ಕೋಬೇಕು. ನೋಡಿ, ಇದಾಗಿದೆ. ಈಗ ಈ ಸಮಯದಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಾವಿಲ್ಲಿ ಎಲ್ಲ ಡ್ರೈ ಪದಾರ್ಥಗಳನ್ನೇ ಬಳಸಿರೋದ್ರಿಂದ ತುಂಬ ಸಮಯಗಳವರೆಗೆ ಹೈ ಫ್ಲೇಮಲ್ಲಿ ಇದನ್ನು ಕುದಿಸೋವಂಥ ಅವಶ್ಯಕತೆ ಇಲ್ಲ. ನೋಡಿ, ಕಡಿಮೆ ಉರಿನಲ್ಲೇ ಒಂದು ಏಳೆಂಟು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಇದಾಗಿದೆ. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ನಿಮಗೆ ಸಮಯ ಇದೆ ಅಂದರೆ ಒಂದು ದಿನ ಹಾಗೆ ಇಡ್ಬೋದು, ಅಥವಾ ಒಂದು ಆರು ಏಳು ಗಂಟೆಗಳ ಸಮಯನಾದರೂ ಇದನ್ನು ಹಾಗೇ ಬಿಟ್ಬಿಟ್ಟು ಅದಾದ ನಂತರ ಇದನ್ನು ಶೋಧಿಸ್ಕೋಬೇಕು.
ನೋಡಿ, ನಾನು ಒಂದಿನ ಹಾಗೆ ಇಟ್ಟಿದ್ದೆ, ಮಾರನೇ ದಿನ ಇದನ್ನು ಶೋಧಿಸ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಏನು ಎಣ್ಣೆಯಲ್ಲಿ ನಾವು ಹಾಕಿದ್ದೀವಲ್ಲ ಎಲ್ಲ ಪದಾರ್ಥಗಳ ಆ ಒಂದು ಉತ್ತಮ ಗುಣಗಳು ಎಣ್ಣೆಯಲ್ಲಿ ಬಿಡ್ತಾ ಹೋಗುತ್ತೆ. ಇದು ಇನ್ನೂ ಒಂದು ಒಳ್ಳೆ ಸೂಪರ್ ಫುಡ್ಡಾಗಿ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಕೂದಲಿಗೆ ಒಂದು ಒಳ್ಳೆಯ ಆಹಾರವಾಗಿ ಇದು ತಯಾರಾಗ್ತಾ ಹೋಗುತ್ತೆ. ನೋಡಿ, ನಾನಿಲ್ಲಿ ಮಾಡ್ಕೊಂಡಿರುವಂಥ ಎಣ್ಣೆಯನ್ನು ಒಂದು ಗ್ಲಾಸ್ ಜಾರಿಗೆ ಈ ರೀತಿ ಶೋಧಿಸ್ಕೊತಾ ಇದ್ದೀನಿ. ಇನ್ನು ಉಳಿದಿರೋವಂಥ ಪದಾರ್ಥಗಳೇನಿದೆ, ಯಾವುದಾದ್ರೂ ಒಂದು ಹೇರ್ ಮಾಸ್ಕನ್ನು ನೀವು ರೆಡಿ ಮಾಡ್ಕೋತೀರಾ ಅಂದರೆ ಅದರೊಟ್ಟಿಗೆ ಚೆನ್ನಾಗಿ ಇದನ್ನು ರುಬ್ಬಿ ಅದರೊಟ್ಟಿಗೆ ಸೇರಿಸ್ಕೊಂಡು ಕೂಡ ಅದನ್ನು ಬಳಸ್ಕೋಬೋದು. ನೋಡಿ, ನಮ್ಮ ಈ ಒಂದು ಪವರ್ಫುಲ್ ಆಗಿರೋವಂಥ ಕೂದಲನ್ನು ನ್ಯಾಚುರಲ್ ಆಗಿ ಬುಡದಿಂದನೇ ಕಪ್ಪಾಗಿಸುವಂಥ ಒಂದು ಸೂಪರ್ ಆಗಿರುವಂಥ ಒಂದು ಹೇರ್ ಆಯಿಲು ರೆಡಿಯಾಗಿದೆ. ಇನ್ನು ಇದನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ಏಜ್ ಆದವ್ರವರೆಗೂ ಎಲ್ಲರೂ ಕೂಡ ಅಪ್ಲೈ ಮಾಡ್ಕೋಬೋದು. ಗಂಡಸರು, ಹೆಣ್ಮಕ್ಳು, ಮಕ್ಕಳು ಎಲ್ಲರೂ ಕೂಡ ಹಚ್ಕೋಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಇದನ್ನು ರೆಗ್ಯುಲರಾಗಿ ನೀವು ಯಾವಾಗ ಎಣ್ಣೆ ಹಚ್ಚಬೇಕು ಅಥವಾ ತಲೆ ಸ್ನಾನ ಮಾಡ್ತೀರೋ ಆ ಸಮಯದಲ್ಲಿ ಒಂದು ಅರ್ಧ ಒಂದು ಗಂಟೆಗಳ ಮೊದಲು ಹಚ್ಚಿ ಅದಾದ ನಂತರ ಹೇರ್ ವಾಶನ್ನು ಮಾಡ್ತಾ ಬನ್ನಿ. ಹಂಡ್ರೆಡ್ ಪರ್ಸೆಂಟಾಗಿ ಇದು ವರ್ಕ್ ಆಗುತ್ತೆ. ಇನ್ನು ಕೆಮಿಕಲ್ ಡೈಗಳನ್ನು ಹಚ್ಕೊಂಡಾಗ ಖಂಡಿತವಾಗ್ಲೂ ಕೂದಲು ಸಾಕಷ್ಟು ಡ್ಯಾಮೇಜ್ ಆಗ್ತಾ ಹೋಗುತ್ತೆ, ಗ್ರೋತ್ ತುಂಬ ಕಡಿಮೆ ಆಗುತ್ತೆ, ವೈಟ್ ಹೇರ್ಸ್ ಕೂಡ ತುಂಬಾ ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ಈ ಒಂದು ಆಯಿಲನ್ನು ಹಚ್ತಾ ಬರೋದ್ರಿಂದ ಕೂದಲು ಬುಡದಿಂದಲೇ ನ್ಯಾಚುರಲ್ ಆಗಿ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ, ಬೆಳೆಯುವಂಥದ್ದು ಕೂಡ ಕಪ್ಪಾಗಿ ಬೆಳೀತಾ ಹೋಗುತ್ತೆ. ಇನ್ನು ಗ್ರೋತ್ ಕೂಡ ತುಂಬಾ ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ಯಾವುದೇ ರೀತಿಯ ಹೇರ್ ಡ್ಯಾಮೇಜನ್ನು ಮಾಡದೇ ನಮ್ಮ ಕೂದಲಿನ ಬೆಳವಣಿಗೆ ದುಪ್ಪಟ್ಟು ವೇಗದಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಈಗಂತೂ ಚಿಕ್ಕ ಮಕ್ಕಳಿಗೆ ತುಂಬ ಬೇಗನೆ ವೈಟ್ ಹೇರ್ಸ್ ಆಗಲಿಕ್ಕೆ ಶುರುವಾಗಿದೆ. ಮಕ್ಕಳಿಗೂ ಕೂಡ ಈ ಒಂದು ಆಯಿಲನ್ನು ರೆಗ್ಯುಲರ್ ಆಗಿ ಹಚ್ಚುತ್ತಾ ಬರೋದ್ರಿಂದ ತುಂಬ ಚಿಕ್ಕ ಏಜಿಗೆ ಏನು ಬಿಳಿ ಕೂದಲಾಗ್ತಾ ಇರುತ್ತೆ ಅದನ್ನು ನಾವು ಶಾಶ್ವತವಾಗಿ ತಡೆಗಟ್ಟೋದಕ್ಕೆ ಈ ಒಂದು ಆಯಿಲು ಅದ್ಭುತವಾಗಿ ಕೆಲಸ ಮಾಡುತ್ತೆ. ನೋಡಿದ್ರಲ್ಲ, ಮನೆಯಲ್ಲೇ ಇರುವಂಥ ಎಲ್ಲ ಪದಾರ್ಥಗಳನ್ನು ಸೇರಿಸ್ಕೊಂಡು ಒಂದು ಅದ್ಭುತವಾಗಿರುವಂಥ ಹೇರ್ ಆಯಿಲನ್ನು, ಅದರಲ್ಲೂ ಕೂದಲನ್ನು ಕಪ್ಪಾಗಿಸುವಂಥ ಒಂದು ಅದ್ಭುತವಾಗಿರೋ ಹೇರ್ ಆಯಿಲನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ಹೇಳಿ ಈ ಒಂದು ವಿಡಿಯೋ ನಿಮಗೆಲ್ಲ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ನೀವು ನೋಡಬೇಕು ಅಂದರೆ Nandini's creative channel ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.